ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಇರ್ತೀನಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ನಾವೇನು ಒಂದು ಅವೈಜ್ಞಾನಿಕ ಕಾಮಗಾರಿನ ಮಾಡಿ ಇವತ್ತು ಈ ಜನ ಸಂಕುಲನ, ಇವತ್ತು ಈ ಇಂಜಿನಿಯರ್ಗಳಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದ ಅಧಿಕಾರಿಗಳೆಲ್ಲರೂ ಸಹ ಇವತ್ತು ಯಾವ ರೀತಿ ಇವತ್ತು ಸಿಲುಕಿಸಿದ್ದಾರೆ ಅಂತ ಹೇಳಿ ಈ ಮುಖಾಂತರ ತಮಗೆ ತಿಳಿಸ್ತೀನಿ. ತಾವು ದಯವಿಟ್ಟು ನೋಡಬೇಕು. ಇವತ್ತು ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ನಾನು ಇರ್ತೀನಿ. ತಾವು ನೋಡ್ಬೋದು, ಇಲ್ಲಿ ನೋಡಿ ಇಡೀ ರೋಡ್ ಜಾಮ್ ಆಗಿರುತ್ತೆ. ಯಾವ ತರ ಅಂದ್ರೆ ಇವರು ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆನಲ್ಲಿ ಇವತ್ತು ಅತಿ ಹೆಚ್ಚು ಮಳೆ ಬರ್ತಾ ಇದೆ. ಈಗ ಈ ಕ್ಷಣದಲ್ಲಿ ಈಗ ನಾನು ಸಕಲೇಶ್ಪುರದ ಹೈವೇನಲ್ಲಿ ಇರ್ತೀನಿ. ಸಂಪೂರ್ಣ ರಸ್ತೆ ಬಂದ್ ಆಗಿರ್ತದೆ. ಯಾಕಂತ ಅಂದ್ರೆ ಈ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಆಗ್ತಾ ಇರೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ಯಾವ ರೀತಿ ಒಂದು ಜಾಮ್ ಆಗಿರುತ್ತೆ, ಏನಾಗಿರ್ತದೆ ವೆಹಿಕಲ್ ಅನ್ನೋದನ್ನ ತೋರಿಸ್ತೀನಿ. ಸ್ನೇಹಿತರೆ ದಯವಿಟ್ಟು ಸ್ವಲ್ಪ ಮುಂದೆ ಬನ್ನಿ. ಸ್ನೇಹಿತರೆ ನೋಡಿ, ತಾವು ನೋಡ್ಬೋದು, ಇದು ನಮ್ಮ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಈ ರೀತಿಯ ಒಂದು ಅವೈಜ್ಞಾನಿಕ ಕಾಮಗಾರಿಗಳನ್ನ ನಡೆಸಿ, ಬನ್ನಿ ಮುಂದೆ ಹೋಗೋಣ, ಅವೈಜ್ಞಾನಿಕ ಕಾಮಗಾರಿಗಳನ್ನ ನಡೆಸಿ ಈ ರೀತಿ ಜಾಮ್ ಮಾಡಿರ್ತಾರೆ. ಇದು ರಸ್ತೆ ಸಂಪೂರ್ಣ ಬಂದ್ ಆಗಿರ್ತದೆ. ಮುಂದೆ ಬರ್ಬೇಕು, ರಸ್ತೆ ಸಂಪೂರ್ಣ ಬಂದ್ ಆಗಿರ್ತದೆ. ಇವತ್ತು ಇಡೀ ನಮ್ಮ ರಾಷ್ಟ್ರೀಯ ಹೆದ್ದಾರಿನೇ ಬಂದ್ ಆಗಿರ್ತದೆ. ಇಲ್ಲಿಗೆ ಎಲ್ಲ ಅಧಿಕಾರಿಗಳು ಸಹ ಬಂದು ಈ ಒಂದು ವಾಹನನ ತೆರವುಗೊಳಿಸ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಇದು ನಮ್ಮ ಸಕಲೇಶ್ಪುರದ ದೋಣಿಗಲ್ಲಿಂದ ಸ್ವಲ್ಪ ಕೆಳಗೆ ಟರ್ನಲ್ ಆಗಿರ್ತಕ್ಕಂತಹ ಅವಘಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಪಾಸ್ ಮಾಡಿ ಗಾಡಿ.